ಓಂ ದೇವಾನಾಂಚ ಋಷೀಣಾಂಚ ಗುರುಕಾಂಚಾಣ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತನಂತ ನಮಸ್ಕಾರಗಳು. ಸ್ನೇಹಿತರೆ, ಭಾಳ ಮುಖ್ಯವಾಗಿ ನಾನು ಪ್ರತಿಯೊಂದು ರಾಶಿಯವರೆಗೂ ತಿಳಿಸ್ತಾ ಇದ್ದೇನೆ. ಇದು ಭಾಳ ಮುಖ್ಯವಾಗಿ ನೋಡಿ, ವೃಷಭ ರಾಶಿ ವೃಷಭ ಲಗ್ನ, ನಿಮಗೆ ಗುರು ದಶಾಭುಕ್ತಿಗಳು ನಡೀತಾ ಇದೆಯಾ, ವಿಶೇಷವಾಗಿರ್ತಕ್ಕಂಥ ಒಂದು ಫಲಲಭ್ಯತೆ ಆಗುತ್ತೆ. ಇಲ್ಲಿ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಯಾವ ಒಂದು ಫಲಾನುಫಲಗಳು ಈ ಗುರು ಅತಿಚಾರಿ ಗುರು ಈ ಮಿಥುನ ರಾಶಿ ಪ್ರವೇಶದಿಂದ ಮಿಥುನ ರಾಶಿಯಿಂದ ಉಚ್ಚ ರಾಶಿ ಕಟಕಕ್ಕೆ ಹೋಗ್ತಾ ಇದ್ದಾನೆ. ಗುರು ಬಲ ಇರಲ್ಲ, ಆದರೆ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಇದು ಒಂದು ಸುವರ್ಣ ಅವಕಾಶ ಈ ಒಂದು ಕೆಲಸದಲ್ಲಿ ಕೊಡುತ್ತೆ. ನೀವು ಸರಿ ಮಾಡಿಕೊಂಡ್ರೆ ಖಂಡಿತವಾಗಿ ನಿಮ್ಮ ಸಮಸ್ಯೆಗೆ ಒಂದು ತಿಲಾಂಜಲಿಯನ್ನು ಇಡ್ತೀರಿ. ಇದಷ್ಟೇ ಸತ್ಯ ಕೂಡ. ಯಾವ ವಿಚಾರಗಳಲ್ಲಿ ನಿಮಗೆ ಯಶಸ್ಸು ಸಿಗ್ತದೆ, ಇದು ಯಾಕೆ ಕ್ರಿಬ್ ಮಾಡ್ತಾ ಅಂದರೆ, ಯಾಕೆ ಈ ವಿಚಾರಗಳು ನಮಗೆ ಅಂದರೆ ಗುರುವಿನ ಗೋಚಾರ ಫಲ ಒಂದು ಅವಕಾಶವನ್ನು ಕೊಡುತ್ತೆ. ನೀನು ಇದರಲ್ಲಿ ಸಿಗಾಕೊಂಡಿದ್ಯಾ, ಈ ಮಾತುಕತೆಯಲ್ಲೋ ಅಥವಾ ಏನೋ ಒಂದು ಮಾತು ಕೊಟ್ಟು ಸಿಗಾಕೊಂಡಿದ್ಯಾ, ನಿನಗೆ ಅದನ್ನು ಬಿಡುಗಡೆ ಮಾಡ್ತಕ್ಕಂಥ ಸಮಯ ಅಂತಕ್ಕಂಥದ್ದು ಗುರುವಿನ ತತ್ವ. ಪ್ರತಿಯೊಂದಕ್ಕೂ ಕೂಡ ಗುರು ಅವಕಾಶಗಳನ್ನು ಕೊಡ್ತಾನೆ. ಈ ಅವಕಾಶಗಳನ್ನು ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಮಾತ್ರ ನಿಮ್ಮ ಜೀವನದಲ್ಲಿ ಗುರುವಿನ ಅನುಗ್ರಹ ಸಿಗ್ತದೆ. ಅದಕ್ಕೋಸ್ಕರ ಗುರು ಕತ್ತಲೆಯನ್ನು ಹೋಗಲಾಡಿಸ್ತಕ್ಕಂಥನು ಗುರು ಅಲ್ವಾ ಸ್ನೇಹಿತರೆ. ನೋಡಿ, ಪ್ರತಿಯೊಂದರಲ್ಲೂ ಅರ್ಥಗರ್ಭಿತವಾಗಿದೆ. ನಾವು ಸರಿಯಾಗಿ ಮನಸ್ಸಿಟ್ಟು ಅರ್ಥ ಮಾಡಿಕೊಂಡು ಆ ಕಾರ್ಯಗಳನ್ನು ನಾವು ಯಶಸ್ಸನ್ನು ಮಾಡ್ಕೊಳ್ತಕ್ಕಂಥದ್ದು ಅವಕಾಶ. ಅದಕ್ಕೆ ಸುವರ್ಣ ಅವಕಾಶ ಅಂತ ನೋಡಿದ್ವಿ. ಗುರು ನಮಗೆ ಸಂಪತ್ತನ್ನು ಕೊಡುತ್ತೆ, ಜ್ಞಾನವನ್ನು ಕೊಡುತ್ತೆ, ಆ ಕೆಲಸ ಕಾರ್ಯಗಳನ್ನು ಹೆಚ್ಚಿನದಾಗಿ ಮಹತ್ವವನ್ನು ಕೊಡುತ್ತೆ. 9ರ ಸ್ಥಾನ ನೋಡಿ ನಮಗೆ ಭಾಗ್ಯಸ್ಥಾನ ಅಂತ ನೋಡಿದ್ವಿ. ಗುರು ಒಂದು ವೃಷಭ ರಾಶಿಯವರಿಗೆ 8 ಮತ್ತು 11ರ ಅಧಿಪತಿ ಆಗ್ತದೆ. ಲಗ್ನ ಗೊತ್ತಿದ್ದರೆ ವೃಷಭ ರಾಶಿ ವೃಷಭ ಲಗ್ನ, ನನ್ನ ಗುರುಗಳೇ ಲಗ್ನ ವೃಷಭ ಲಗ್ನ, of course is a very good, ಖಂಡಿತ ವೆರಿ ಗುಡ್. ವೃಷಭ ರಾಶಿ ವೃಷಭ ಲಗ್ನಕ್ಕೆ 8 11ರ ಅಧಿಪತಿ. 8ರ ಅಧಿಪತಿ ಅಂದರೆ ತಂದೆಯ ಆಸ್ತಿ, ನೀವು ಸಂಪಾದನೆ ಮಾಡಿಲ್ಲದೆ ಇರತಕ್ಕಂಥ ಆಸ್ತಿ, ಹಾಗೆ 8ರ ಆಸ್ತಿ ಕಷ್ಟ ನಷ್ಟಗಳು ಕೂಡ ಇವೆಲ್ಲವನ್ನು ತೋರಿಸ್ತದೆ. 11 ಲಾಭ. ನೀನು ಯಾವಾಗ ವೃಷಭ ರಾಶಿ ವೃಷಭ ಲಗ್ನದವರು ಕಷ್ಟಪಟ್ಟು ಧ್ಯೇಯ ಇಟ್ಟು ಕೆಲಸವನ್ನು ಮಾಡ್ತೀಯೋ ನಿನಗೆ ಲಾಭವನ್ನು ಕೊಡ್ತೀನಿ. Simple method, it's very simple.
ಭಾಗ್ಯಾಧಿಪತಿ ಕೂಡ ಗುರು. ಗುರು ನೋಡಿ 9ರ ಸ್ಥಾನ, ಆದರೆ ವೃಷಭ ಲಗ್ನಕ್ಕೆ ಅಷ್ಟಮಾಧಿಪತಿ. ನೀನೇನಾದರೂ ಸರಿಯಾದಂಥ ಸನ್ಮಾರ್ಗ ಇಟ್ಕೊಂಡಿದ್ಯಾ ಜೀವನದಲ್ಲಿ, ಸರಿಯಾದಂಥ ಧ್ಯೇಯನ ಇಟ್ಕೊಂಡಿದ್ಯಾ, ಧರ್ಮವನ್ನು ಉಳಿಸಿದ್ಯಾ, ಕಷ್ಟಪಟ್ಟಿದ್ದೀನಪ್ಪ ನಾನು ಧರ್ಮಕ್ಕೋಸ್ಕರ ಅನ್ನೋದಾದರೆ ಖಂಡಿತವಾಗಿ ಲಾಭ ಕೊಡ್ತೀನಿ. ಇದು ಎಕ್ಸಲೆಂಟ್ ಪ್ರೆಡಿಕ್ಷನ್, ಎಕ್ಸಲೆಂಟ್ ಪ್ರೆಡಿಕ್ಷನ್. ಅದಕ್ಕೆ ಋಷಿಮುನಿಗಳು, ಮಹಾ ಋಷಿಮುನಿಗಳು ಮಾಡಿರ್ತಕ್ಕಂಥದ್ದು, ಪರಾಶರರಾಗಿರ್ಬೋದು, ಯಾರೇ ಆಗಿರ್ಬೋದು, ಆ ಋಷಿಮುನಿಗಳು ಕೊಟ್ಟಿರ್ತಕ್ಕಂಥದ್ದು ಅದ್ಭುತವಾಗಿರ್ತಕ್ಕಂಥ ಸಬ್ಜೆಕ್ಟ್ ಇದು. ನಾನು ಅದಕ್ಕೆ ಪ್ರತಿಯೊಬ್ಬರಿಗೂ ಹೇಳ್ತಾ ಇರ್ತೇನೆ, ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ. ಈ ಗುರುವಿನ ಪ್ರವೇಶ ನಿಮ್ಮಲ್ಲಿ ಒಂದು ಬದಲಾವಣೆಯನ್ನು, ಸಣ್ಣ ಬದಲಾವಣೆಯನ್ನು ತಂದೇ ತರುತ್ತೆ. ನೋಡಿ, ಅಕ್ಟೋಬರ್ 19ನೇ ತಾರೀಕು ಗುರು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಉಚ್ಚ ಸ್ಥಾನಕ್ಕೆ ಹೋಗುತ್ತೆ. ಗುರುವಿನ ಬಲ ಇರಲ್ಲ, ಅಫ್ಕೋರ್ಸ್ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಗುರು ಬಲ ಕಳ್ಕೊಳ್ತಿದ್ರ. ಬಲ ಕಳ್ಕೊಂಡ್ರೂ ಕೂಡ ಅವಕಾಶ, ಮತ್ತೆ ನಿನಗೆ ಬಲ ಬರ್ಸ್ತೀನಿ, ನಾನು ಕೊಡ್ತೀನಿ, ಅವಕಾಶ ಕೊಡ್ತೇನೆ, ಇದನ್ನು ಸರಿ ಮಾಡ್ಕೊಂಡು ಬಾ ವಾಪಸ್. This is the fact of Guru ಅತಿಚಾರಿ ಯೋಗ. ಈ ಬದಲಾವಣೆ ನಿಮಗೆ ಸುವರ್ಣ ಅವಕಾಶಗಳನ್ನು ತನ್ನುತ್ತೆ. ಖಂಡಿತವಾಗಿ ಬದಲಾವಣೆ ಮಾಡ್ಕೊಳ್ಳಿ. ಏನಲ್ಲಿ ಬದಲಾವಣೆ ಕೊಡುತ್ತೆ, ಯಾವುದರಲ್ಲಿ ಸಮಸ್ಯೆಯನ್ನು ಕೊಡುತ್ತೆ, ಇದನ್ನು ಕಂಪ್ಲೀಟ್ ವೀಕ್ಷಣೆ ಮತ್ತು ಕಂಪ್ಲೀಟ್ ಆಗಿರ್ತಕ್ಕಂಥ ಚಿತ್ರಣವನ್ನು ನಿಮ್ಮ ಮುಂದೆ ಇಡ್ತಿರ್ತಾರೆ. ಯಾರು ವೃಷಭ ರಾಶಿ ವೃಷಭ ಲಗ್ನದಲ್ಲಿದ್ದೀರೋ 19ರಿಂದ ನವೆಂಬರ್ 11ರವರೆಗೂ ಕೂಡ 23 ದಿನಗಳ ಕಾಲ ಈ ಒಂದು ಅವಕಾಶಗಳು ನಿಮಗೆ ಯಶಸ್ಸನ್ನು ಕೊಡುತ್ತೆ. ಆದ ಮೇಲೂ ಸಹಿತ ನಿಧಾನ ಕೊಡುತ್ತೆ. ಅಲ್ಲಿಂದ 11ರಿಂದ ನಿಮಗೆ ಅಲ್ಲಿ ವಕ್ರಗತಿಗೆ ಜಾರ್ತಕ್ಕಂಥದ್ದು ಇರ್ತದೆ. ಡಿಸೆಂಬರ್ವರೆಗೂ ವಕ್ರಗತಿಯನ್ನು ಜಾರ್ತದೆ ಮಿಥುನ ರಾಶಿಯಲ್ಲಿ. ಆಮೇಲಿಂದ 5ನೇ ವಾಪಸ್ ಹಿಂದಕ್ಕೆ ಬರುತ್ತೆ. ಅಂದರೆ ಅರ್ಥಾತ್ ಮಿಥುನ ರಾಶಿಗೆ 5ನೇ ತಾರೀಕು ವಾಪಸ್ ಬಂದು ಅಲ್ಲಿಂದ ಕೂಡ ಮಾರ್ಚ್ವರೆಗೂ ಅಲ್ಲೇ ಇರ್ತಕ್ಕಂಥದ್ದು. ಮಾರ್ಚ್ 5ನೇ ತಾರೀಕು 2026 ಮಾರ್ಚ್ 5ನೇ ತಾರೀಕುವರೆಗೂ ಸಹಿತ ಮಿಥುನ ರಾಶಿಯಲ್ಲಿರುತ್ತೆ. ಕಟಕ ರಾಶಿಯಲ್ಲಿ ಡಿಸೆಂಬರ್ 5ರವರೆಗೂ ಇರುತ್ತೆ. 11ರಿಂದ 5ರವರೆಗೂ ವಕ್ರನಾಗ್ತಾನೆ. ಅಪ್ ಟು ಮಾರ್ಚ್ 5, 2026ರವರೆಗೂ ವಕ್ರಗತಿಯಲ್ಲೇ ಇರ್ತದೆ. ಅರ್ಥಾತ್ ಡಿಸೆಂಬರಿಂದ ಮಾರ್ಚ್ವರೆಗೂ 4 ತಿಂಗಳ ಸರಿಸುಮಾರು ಅಂತ ನೋಡ್ಬೋದು. ಅಲ್ಲಿ ವಕ್ರನಾಗಿರ್ತಕ್ಕಂಥದ್ದು ಮಂದಗತಿ, ಮತ್ತೆ ಗುರುಬಲ ಬಂದರೂ ಮಂದಗತಿ ಆಗ್ತದೆ. ಈ ನಿಟ್ಟಿನಲ್ಲಿ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಒಂದು ಅವಕಾಶ ಏನಪ್ಪ ಅಂದರೆ ನೋಡು, ಅಲ್ಲಿಂದ ವೀಕ್ಷಣೆಯನ್ನು ಮಾಡ್ತಕ್ಕಂಥದ್ದು 6ರ ಸ್ಥಾನ ಕೆಲಸ. ನೋಡಿ, ಕೆಲಸ ವೃಶ್ಚಿಕ ರಾಶಿಯನ್ನು ವೀಕ್ಷಣೆಯನ್ನು ಮಾಡುತ್ತೆ. ಆಮೇಲೆ ವೃಶ್ಚಿಕ ರಾಶಿಯವರಿಗೆ ಮಕರ ರಾಶಿಯನ್ನು ವೀಕ್ಷಣೆಯನ್ನು ಮಾಡುತ್ತೆ. ಅಲ್ಲಿ ಕುತ್ಕೊಂಡಿರ್ತಕ್ಕಂಥ ಗುರು ಮಕರ ರಾಶಿ ಅಂದರೆ ನಿಮಗೆ ಭಾಗ್ಯಸ್ಥಾನವನ್ನು ವೀಕ್ಷಣೆಯನ್ನು ಮಾಡುತ್ತೆ.
ಹಾಗೆ ಮೀನರಾಶಿ ಲಾಭವನ್ನು ತಂದುಕೊಡ್ತಕ್ಕಂಥ ಸ್ಥಾನವನ್ನು ನೋಡುತ್ತೆ, ವೀಕ್ಷಣೆ ಮಾಡುತ್ತೆ. ನಿಜವಾಗ್ಲೂ ನೋಡಿ, ವಿಶೇಷವಾಗಿ ಹೇಳಬೇಕು ಅಂದರೆ ವೃಶ್ಚಿಕ ರಾಶಿ ವೀಕ್ಷಣೆ ನಿಮಗೆ 7ರ ಸ್ಥಾನ. ಮೊದಲನೇದಾಗಿ ನಾನು ತಿಳಿಸ್ತಕ್ಕಂಥದ್ದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯನ್ನು ಗುರು ವೀಕ್ಷಣೆ ಮಾಡಿದಾಗ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಮೊದಲನೇದಾಗಿ ಮಾತುಕತೆ, ಮದುವೆಯಲ್ಲಿ ಮಾತುಕತೆ ನಿಂತೋಗಿತ್ತು ಗುರುಗಳೇ, ಏನೋ ಮಾತುಕತೆಯಲ್ಲಿ ಅಡೆತಡೆ ಬಂದು ಸ್ವಲ್ಪ ಸ್ಟಾಪ್ ಆಗಿತ್ತು, ಖಂಡಿತವಾಗಿ ಯಶಸ್ಸನ್ನು ಕೊಡುತ್ತೆ. ಮಾತುಕತೆಯಲ್ಲಿ ಮದುವೆ ವಿಚಾರದಲ್ಲಿ ಜಯವನ್ನು ಕೊಡ್ತದೆ. ಕ್ಲಿಷ್ಟತೆ ಇತ್ತು ಗುರುಗಳೇ ವೃಷಭ ರಾಶಿ ವೃಷಭ ಲಗ್ನಕ್ಕೆ, ನೋಡಿ ಮದುವೆ ಯೋಗವನ್ನು ತಂದುಕೊಡುತ್ತೆ. ಗುರು ಬಲವಿಲ್ಲದಿದ್ದರೂ ಸಹಿತ 100% ಕೊಡುತ್ತೆ. ಗುರುವಿನ ಅನುಗ್ರಹ ಪಂಚಮವನ್ನು ವೀಕ್ಷಣೆಯನ್ನು ಮಾಡ್ತದೆ. ಅದೇ ವೃಷಭ ರಾಶಿಗೆ ಸಪ್ತಮ ಸ್ಥಾನ ವೃಶ್ಚಿಕ ರಾಶಿ ಆಗ್ತದೆ. ಇದಕ್ಕೆ ಮದುವೆ ವ್ಯಾಪಾರ ವಹಿವಾಟುಗಳಲ್ಲಿ ಲಾಭವನ್ನು ತಂದುಕೊಟ್ಟೇ ಕೊಡ್ತದೆ. ಇದಷ್ಟೇ ಸತ್ಯ. ಭಾಗ್ಯಸ್ಥಾನವನ್ನು ವೀಕ್ಷಣೆ ಮಾಡುತ್ತೆ. ಭಾಗ್ಯಸ್ಥಾನ ಅಂದ್ರೆ ಅರ್ಥಾತ್ ಮಕರ ರಾಶಿ. ಪ್ರಮೋಷನ್ ಅಥವಾ ಬದಲಾವಣೆ ಅಥವಾ ಪ್ರಮೋಷನ್ ಸಿಕ್ಕಿ ನಿನಗೆ ಟ್ರಾನ್ಸ್ಫರ್, ಅಥವಾ ಏನಾದರೂ ನೀವು ಕೋರ್ಟ್ ಕಚೇರಿಯ ವಿಚಾರ ಇತ್ತು, ಸರ್ಕಾರದಿಂದ ಬರ್ತಕ್ಕಂಥ ಹಣದಲ್ಲಿ ಸ್ವಲ್ಪ ವಿಳಂಬತೆ ಆಗಿತ್ತು, ಅಫ್ಕೋರ್ಸ್ ನಿಮಗೆ ಸಿಗ್ತದೆ. ತಂದೆಯ ಆಸ್ತಿಯ ವಿಚಾರದಲ್ಲಿ ಅಣ್ಣ ತಮ್ಮಂದಿರಲ್ಲಿ ಭಿನ್ನಾಭಿಪ್ರಾಯವಿತ್ತು, ಇದು ನಿಮಗೆ ಸುವರ್ಣ ಅವಕಾಶಗಳನ್ನು ತಂದುಕೊಡುತ್ತೆ. ಇದು ಪಾಯಿಂಟ್, ಖಂಡಿತವಾಗಿ ಇದು ಪಾಯಿಂಟ್. ಇದು ನೋಡ್ಕೊಳ್ಳಿ, ಯಾರ್ಯಾರು ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದಲ್ಲಿದ್ದೀರೋ ಅಣ್ಣ ತಮ್ಮಂದಿರ ವಿಚಾರದಲ್ಲಿ ತಾವು ಏನೋ ಮಾತಲ್ಲಿ ದೊಡ್ಡವರಾಗಿದ್ದರು ತಮ್ಮಂದಿರಿಗೆ ಮಾತು ಕೊಟ್ಟು ಈ ಕೆಲಸಗಳು ಸ್ಥಗಿತವಾಗಿತ್ತು ಅಂದಾಗ, ಅರ್ಥಾತ್ ಅವರಲ್ಲಿ ಭಿನ್ನಾಭಿಪ್ರಾಯವಿತ್ತು ಆಸ್ತಿಯ ವಿಚಾರದಲ್ಲಿ. ಯಾಕೆಂದರೆ ಚತುರ್ಥ ಸ್ಥಾನದಕ್ಕೆ ವ್ಯಯಭಾವ ತೃತೀಯ ಸ್ಥಾನ. ಆಸ್ತಿಯ ವಿಚಾರದಲ್ಲಿ ನಿಮಗೆ ತರಲೆ ಇತ್ತು, ಮನಸ್ತಾಪಗಳಿತ್ತು, ಇದು ಅವಕಾಶಗಳನ್ನು ಕೊಡುತ್ತೆ. ನೋಡಿ, ತೃತೀಯ ಭಾವ ಅದೇ ಸುವರ್ಣ ಅವಕಾಶ ಅಂತ ಹೇಳಿದ್ದಾನೆ. ಈ ಅವಕಾಶ ನಿಮಗೆ ಒಂದು ಮನೋಲ್ಲಾಸವನ್ನು ಕೊಡುತ್ತೆ, ತರಲೆ ತಾಪತ್ರೆಗಳನ್ನು ದೂರ ತರುತ್ತೆ. ಇದು ವೃಷಭ ರಾಶಿ ವೃಷಭ ಲಗ್ನದವರಿಗೆ ಗುರು ಅತಿಚಾರಿ ಯೋಗದ ಫಲವನ್ನು ಕೊಡ್ತದೆ. ಅವಕಾಶ ಕೊಟ್ಟಿದ್ದೇನೆ 11 ಈ ಇಡೀ ಈ ನಿನಗೆ 23 ದಿನಗಳ ಕಾಲ ಒಂದು ಮಾತುಕತೆಯನ್ನು ಆಡು. ಈ ವಿಚಾರದಲ್ಲಿ ಈ ಯಾವುದೇ ಆಗಿರ್ಬೋದು, ಮಾತುಕತೆ ಗೆಲುವು ಪ್ರಯತ್ನ, ಈ ಪ್ರಯತ್ನದಿಂದ ನಿನ್ನ ಗೆಲ್ಲಿಸ್ತೀನಯ್ಯ ನೋಡು, ಹಾಗಾಗಿ ನೀನು ಸರಿಯಾದಂಥ ಸನ್ಮಾರ್ಗವನ್ನು ಹುಡಿಕೊಂಡು ಕೆಲಸ ಮಾಡ್ಕೋ ಅಂತ ಹೇಳ್ತಕ್ಕಂಥದ್ದು ಗುರುವಿನ ತತ್ವ. ಹಾಗೆ 11ರ ಭಾವವನ್ನು ವೀಕ್ಷಣೆಯನ್ನು ಮಾಡುತ್ತೆ. 11ರ ಭಾವನೂ ಅಷ್ಟೇ, ಮೂರ ಅಧಿಪತಿ ಮೂರಲ್ಲಿ ಕೂತಿರ್ತಕ್ಕಂಥ 11ನ್ನು ವೀಕ್ಷಣೆ ಮಾಡಿದಾಗ ಕಮಿಷನ್ ಆಧಾರಿತ ಮಾತುಕತೆಗಳಲ್ಲಿ ಜಯ, ಹಿರಿಯ ಸಹೋದರಗಳಲ್ಲಿ ಜಯ, ಆಸ್ತಿಯ ವಿಚಾರದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ, ಮಕ್ಕಳ ವಿಚಾರದಲ್ಲಿ ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದು ಇರ್ತದೆ. ಇವೆಲ್ಲವನ್ನು ಗುರು ಕೊಡೋದ್ರಿಂದ ಅದಕ್ಕೆ ನಮ್ಮನ್ನು ಗುರುವಿನ ಬಲ ಬೇಕಪ್ಪ, ಗುರುವಿನ ಅನುಗ್ರಹ ಬೇಕಪ್ಪ ಅಂತಕ್ಕಂಥದ್ದು ಅಷ್ಟೇ ಸತ್ಯವಾಗಿರ್ತಕ್ಕಂಥ ಮಾತು.
ನಾವು ವಿಜೃಂಭಣೆ, ನಾವು ಏನೇ ಮಾಡಿರ್ಬೋದು, ಏನೇ ಇಲ್ಲದ ಒಬ್ಬ ಬ್ಯಾಕ್ ಬೋನ್ ಆಗಿ ಗುರು ಇದ್ದರೆ ನಿಜವಾಗ್ಲೂ ನಮ್ಮ ಜೀವನ ಸಾರ್ಥಕತೆ ಆಗುತ್ತೆ. ಈ ಅವಕಾಶಗಳನ್ನು ಉಪಯೋಗಿಸ್ಕೊಳ್ಳಿ. ಆಮೇಲೆ ಸಹಿತವಾಗಿ ನಿಧಾನ. ಈ ಯಾಕಪ್ಪ ನಾನು ಇಷ್ಟೊಂದು ಪಾಯಿಂಟ್ ಔಟ್ ಮಾಡ್ತಿದ್ದೀನಿ ಅಂದರೆ, ವಕ್ರನಾದಾಗ ಮಂದಗತಿ ಸೆವೆರಲ್ ಟೈಮ್ಸ್ ಅಟೆಂಪ್ಟ್ ಮಾಡಬೇಕು. ಈಗಲೇ ನೀವು ಪ್ರಯತ್ನವನ್ನು ಮಾಡಿದ್ರೆ, ಇದು ಈಗಲಿಂದಲೇ ನೀವು ಪ್ರಯತ್ನವನ್ನು ಮಾಡ್ಕೊಂಡು ಹೋದರೆ ಅಕ್ಟೋಬರ್ 19ಕ್ಕೆ ಗುರು ಈ ಬದಲಾವಣೆಯನ್ನು ತರುತ್ತೆ. ಅಂದರೆ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶವನ್ನು ಆಗ್ತಕ್ಕಂಥ ಸಮಯ. ನೀವು ಆವಾಗಲಿಂದ ಪ್ರಯತ್ನವನ್ನು ಮಾಡಿದ್ದೆ ಆದಲ್ಲಿ ಈ ಕಾರ್ಯಕ್ಕೆ ಒಂದು ತಿಲಾಂಜಲಿಯನ್ನು ಇಟ್ಟು ನೆಮ್ಮದಿಯನ್ನು ತಗೋಬೋದು. ಇಲ್ಲ ಮತ್ತೆ ಸಮಸ್ಯೆಗೆ ಎಡೆ ಮಾಡ್ಕೊಳ್ತೀರಾ, ಮತ್ತೆ ಕಾಯಬೇಕಾಗ್ತದೆ. ನೀವು ಮತ್ತೆ ಸುಮಾರು 7-8 ತಿಂಗಳ ಕಾಲ ಈ ಅವಕಾಶವನ್ನು ಕಾಯಬೇಕಾಗ್ತದೆ. ಈಗ ಬಂದಿರತಕ್ಕಂಥ ಅವಕಾಶಗಳನ್ನು ಉಪಯೋಗಿಸ್ಕೊಳ್ಳಿ. ಇವೆಲ್ಲ ಸಹಿತವಾಗಿ ನಿಮಗೆ ಮದುವೆ ವಿಚಾರದಲ್ಲಿ ಲಾಭವನ್ನು ಕೊಡುತ್ತೆ, ಟ್ರಾನ್ಸ್ಫರ್ ಭಾಗ್ಯೋದಯ ಸಂಧಾನದ ಮೂಲಕ ಲಾಭವನ್ನು ಕೊಡುತ್ತೆ, ವ್ಯಾಪಾರ ವಹಿವಾಟುಗಳು, ಕಮಿಷನ್ ಆಧಾರಿತ ವ್ಯಕ್ತಿಗಳು, ಹಾಗೆ ಕ್ರಿಯೇಟಿವಿಟಿ ಅಲ್ಲಿರ್ತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಯಶಸ್ಸನ್ನು ತಂದುಕೊಡ್ತಕ್ಕಂಥದ್ದು ಗುರುವಿನ ಮಹತ್ವ. ಖಂಡಿತ ಶುಭವನ್ನು ತರೋದ್ರಿಂದ ನೀವು ಈ ಕೆಲ ಕಾಲವನ್ನು ಸದುಪಯೋಗ ಮಾಡ್ಕೊಳ್ಳಿ, ಗುರುವಿನ ಅನುಗ್ರಹಕ್ಕೆ ಪಾತ್ರರಾಗ್ರಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.